ಸಭೆ ಮಾಡಿದ್ರಿ ಸರ್?
ನಾನೇನ್ ಸಭೆ ಮಾಡಿಲ್ಲ ರೀ, ನಾನು ಯಾವ ಸಭೆನೂ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನ ಹೊಸ ಪದಾಧಿಕಾರಿಗಳ ತಂಡ ಒಟ್ಟಿಗೆ ಸೇರಿ ಬಂದಿದ್ರು, ಎಲ್ಲ ರಾಜಿ ಮಾಡ್ಕೊಂಡು ಎಲ್ಲ ಬಂದಿದ್ರು. ಅವ್ರಿಗೆ ವಾರ್ನ್ ಮಾಡಿದೀನಿ, ಇನ್ ಮುಂದಕ್ಕೆ ಏನಾದ್ರು ತಿರ್ಗಾ ಕಿತ್ತಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಹೇಳಿದೀನಿ. ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಸಪರೇಟ್ ಮೀಟಿಂಗ್ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ರು. ನಾನು ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ. ನೀವು ಮುಂದಕ್ಕೆ ಹಾಕ್ಬೇಕು, ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ. ಯಾರಿಗೂ ಅನ್ಯಾಯ ಹಾಕಿಲ್ದಂಗೆ ನಾವೆಲ್ಲ ನೋಡ್ಕೊಳ್ತೀವಿ. ನೀವು ಸಭೆನೆಲ್ಲ ಮುಂದಕ್ಕೆ ಹಾಕಿ ಗೊಂದಲಗಳು ಬೇಡ ಅಂತ ಹೇಳಿದ್ದೀನಿ. ಅದಕ್ಕೆಲ್ಲ ಒಪ್ಕೊಂಡಿದ್ದಾರೆ. ಶ್ರೀಗಳಿಗೂ ನಾನು ಮಾತಾಡ್ತೀನಿ.
ಸಭೆ ಮಾಡಿದ್ರಿ ಸರ್?
ನಾನೇನ್ ಸಭೆ ಮಾಡಿಲ್ಲ ರೀ, ನಾನು ಯಾವ ಸಭೆನೂ ಮಾಡೋ ಅವಶ್ಯಕತೆ ಇಲ್ಲ. ನನ್ನನ್ನ ಹೊಸ ಪದಾಧಿಕಾರಿಗಳ ತಂಡ ಒಟ್ಟಿಗೆ ಸೇರಿ ಬಂದಿದ್ರು, ಎಲ್ಲ ರಾಜಿ ಮಾಡ್ಕೊಂಡು ಎಲ್ಲ ಬಂದಿದ್ರು. ಅವ್ರಿಗೆ ವಾರ್ನ್ ಮಾಡಿದೀನಿ, ಇನ್ ಮುಂದಕ್ಕೆ ಏನಾದ್ರು ತಿರ್ಗಾ ಕಿತ್ತಾಟ ಮಾಡಿದ್ರೆ ಅಡ್ಮಿನಿಸ್ಟ್ರೇಷನ್ ಹಾಕ್ತೀನಿ ಅಂತ ಹೇಳಿದೀನಿ. ಎಲ್ಲ ಒಟ್ಟಿಗೆ ಕೆಲಸ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ಜಾತಿ ಗಣತಿ ಬಗ್ಗೆ ಒಂದು ಸಪರೇಟ್ ಮೀಟಿಂಗ್ ಮಾಡಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ರು. ನಾನು ಬರೋಕ್ಕಾಗೋದಿಲ್ಲ ಅಂತ ನಾನು ತಿಳಿಸಿದ್ದೀನಿ. ನೀವು ಮುಂದಕ್ಕೆ ಹಾಕ್ಬೇಕು, ಇವೆಲ್ಲ ಸಭೆ ಆಮೇಲೆ ನಾನು ಮಾತಾಡ್ತೀನಿ. ಯಾರಿಗೂ ಅನ್ಯಾಯ ಹಾಕಿಲ್ದಂಗೆ ನಾವೆಲ್ಲ ನೋಡ್ಕೊಳ್ತೀವಿ. ನೀವು ಸಭೆನೆಲ್ಲ ಮುಂದಕ್ಕೆ ಹಾಕಿ ಗೊಂದಲಗಳು ಬೇಡ ಅಂತ ಹೇಳಿದ್ದೀನಿ. ಅದಕ್ಕೆಲ್ಲ ಒಪ್ಕೊಂಡಿದ್ದಾರೆ. ಶ್ರೀಗಳಿಗೂ ನಾನು ಮಾತಾಡ್ತೀನಿ.